ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to my YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಜುಣ್ಕ ಅಥವಾ ಹಿಟ್ಟಿನ ಪಲ್ಯ ಹೇಗೆ ಮಾಡೋ ಅಂತ ನೋಡೋಣ. ಮೊದಲಿಗೆ ನಾನು ನಾಲ್ಕು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಕರಿಬೇವು, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡು ಕಲಿಸ್ಕೊಳತ್ತೀನಿ. ಇಲ್ಲಿ ಗಂಟಾಲಾರ್ದಂಗೆ ಈ ಥರ ಹಿಟ್ಟು ಕಲಿಸ್ಕೋಬೇಕು. ನೀರು ಎಷ್ಟೆಷ್ಟು ಬೇಕಾಗ್ತೋ ಅಷ್ಟಷ್ಟು ಹಾಕೊಂಡು ಕರೆ ಕಲಸ್ರಿ, ಒಟ್ಟು ಗಂಟು ಇರಬಾರ್ದು. ಸೊ ಸೈಡಿಗೆ ಎತ್ತಿಟ್ಟು ಸ್ಟವ್ ಆನ್ ಮಾಡಿ ಒಂದು ಬುಟ್ಟಿ ಇಟ್ಟು ಎಣ್ಣೆ ಹಾಕ್ರಿ, ಎರಡು ಟೇಬಲ್ ಸ್ಪೂನು. ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು ಇದೆಲ್ಲ ಹಾಕಿ ಚಟಪಟ ಅಂದಮೇಲೆ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋದು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಇವಾಗ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಂಡು ಕೆಂಪಾಗಿ ಹುರ್ಕೋತೀನಿ ನಾ ಇಲ್ಲಿ. ಕೆಂಪಾಗಿ ಸುಟ್ಟ ಮೇಲೆ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಟೊಮೆಟೊ ಹಾಕ್ಕೊಳತ್ತೀನಿ. ಇದನ್ನು ಟೊಮೆಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ಅದಾದಮೇಲೆ ಕೊತ್ತಂಬರಿ ಹಾಕೋರಿ. ಇದೆಲ್ಲ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿರಿ. ಇಷ್ಟೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದು ಉತ್ತರ ಕರ್ನಾಟಕದ ಕಡೆ ಭಾರಿ ಫೇಮಸ್ ರೀ. ಬಿಸಿ ರೊಟ್ಟಿ ಜೊತೆ ಇಲ್ಲ ಖಡಕ್ ರೊಟ್ಟಿ ಜೊತೆ ಉಣ್ಕೋಬೋದು. ಇದಕ್ಕೆ ನಾನು ಮ್ಯಾಗ ಒಂದು ಸ್ವಲ್ಪ ಅಜ್ವಾನ್ ಹಾಕೋತೀನಿ. ಆಮೇಲೆ ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗೆಲ್ಲ ಚೆಂದಾಗಿ ಮೆತ್ತಗೆ ಕುದ್ಮೇಲೆ ಒಂದಿಷ್ಟು ನೀರು ಹಾಕ್ಕೊಳತ್ತೀನಿ. ನೀರು ಹೆಸರು ಬರೋ ತನಕ ಬಿಡ್ರಿ. ನೀರು ಈ ಸದ ಕುದ್ಯಾಕತ್ತವು. ಈ ಕುದ್ಯಾಕತ್ತ ನೀರಿಗೆ ನಾವು ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಹಿಟ್ಟು ಸ್ವಲ್ಪ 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 ಹಾಕಿ ತಿರುಗಿಸ್ಕೋರಿ, ಗಂಟು ಆಲಾರ್ದಂಗೆ. ನೋಡಿರಿ, ಈ ಥರ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಕುದಿಯಾಕೆ ಬಿಡ್ರಿ. ಹಿಟ್ಟಿನ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸೊ ಈ ರೆಸಿಪಿ ಬಂದುಬಿಟ್ಟು ಇಷ್ಟೇ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತಿತ್ತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you for watching. Bye bye.